ಆ ಒಂದು ತಾಳೆಗರಿ ಒಳಗೆ ನಾವು ಎತ್ತಿ ನೋಡಿದಾಗ ಅಲ್ಲಿ ಯಾವುದು ಗರಿ ಬಂದಿರುತ್ತೋ ಅದೇ ಅವರ ಜೀವನ ಚರಿತ್ರೆಯನ್ನು ಹೇಳ್ತಕ್ಕಂಥದ್ದು. ಅತಿಯಾದಂಥ ವಾಮಾಚಾರಿಕವಾಗಿ ಪ್ರಶ್ನೆ ಬಂದಂಥದ್ದು ಮತ್ತು ಅವ್ರಿಗೆ ಯಾರಿಗೋ ಕೆಡುಕು ಮಾಡಿರ್ತಕ್ಕಂಥದ್ದು, ಕೆಡುಕು ಮಾಡಿರ್ತಕ್ಕಂಥವ್ರು ಹುಣಸೆ ಮರಕ್ಕೆ ನೇಣಾಕಿಕೊಂಡು ತೀರೋಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಅವ್ರಿಗೆ ಇದ್ದದ್ದು ಇದ್ದಾಗೆ ಬರುತ್ತೆ. ಅವರು ಎದ್ದು ಕೈ ಮುಗಿದಂಥದ್ದು, ಹೌದು ಸ್ವಾಮಿ ಇಲ್ಲಿ ಪಕ್ಕ ನೂರಕ್ಕೆ ನೂರು ಹಾಗೆ ಬಂದಿದೆ.
ಮಾಯಾ ಮಹಿಮಾ ಭಾಸಿನಿ ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ. ಈ ಶ್ರೀಕಾಳಿ ರುದ್ರಪೀಠ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ. ಶ್ರೀ ಕಾಳಿರುದ್ರ ಪೀಠದಲ್ಲಿ ಸುಮಾರು ಸಾವಿರ ವರ್ಷಗಳ ಹಳೆಯ ಹಿಡಿ ಮನುಕುಲಕ್ಕೆ ಒಳ್ಳೆಯದನ್ನು ಮಾಡುವ ಅಮೂಲ್ಯ ರತ್ನ ಅಂತಲೇ ಕರೆಯಬಹುದಾದಂತಹ ಪವಿತ್ರ ತಾಳೆಗರಿ ಶಾಸ್ತ್ರ ಗ್ರಂಥ ಇದೆ. ಮನುಷ್ಯನ ಇಡೀ ಜೀವನದ ಚರಿತ್ರೆಯನ್ನು ಬಿಚ್ಚಿಡುವಂತಹ ಮಹಾನ್ ಪವಿತ್ರ ಗ್ರಂಥ ಈ ತಾಳಗಿರಿ ಶಾಸ್ತ್ರ ಗ್ರಂಥ. ಭೂತಕಾಲ, ವರ್ತಮಾನ ಕಾಲ ಹಾಗೂ ಭವಿಷ್ಯತ್ ಕಾಲವನ್ನು ಈ ತಾಳಗಿರಿ ಶಾಸ್ತ್ರದಿಂದ ಹಿಂದೆ ನಡೆದಿರುವ, ಹಿಂದೂ ನಡೆಯುತ್ತಿರುವ, ಮುಂದೆ ನಡೆಯಬಹುದಾದಂತಹ ಭವಿಷ್ಯವನ್ನು ತಿಳಿಯಬಹುದು.
ನಮಸ್ತೆ ಗುರುಗಳೇ.
ಶರಣಾರ್ಥಿ.
ತಾಳೆಗರಿ ಶಾಸ್ತ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ.
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಾನು ಇಂದಿನ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, ಸನಾತನ ಪರಂಪರೆ, ನಳಂದ ವಿಶ್ವವಿದ್ಯಾನಿಲಯ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಸನಾತನ ಅಂದ್ರೇನು, ಆ ವಿಶ್ವವಿದ್ಯಾನಿಲಯದಲ್ಲಿ ಏನೆಲ್ಲ ಇತ್ತು, ನಮ್ಮ ಭಾರತೀಯ ಪರಂಪರೆಯ ವಿದ್ಯೆಗಳ ವೈಭೋಗ ಹೇಗೆಲ್ಲ ಇತ್ತು ಅಂತ ಹೇಳಿ ನಾನು ಹೇಳಿದ್ದೆ. ಹಾಗಾಗಿ ಇಲ್ಲಿ ಸುಮಾರು ವರ್ಷಗಳ ಶತಮಾನಗಳ ಹಿಂದಿನ ಒಂದು ತಾಳೆಗರಿ ವೀರಭದ್ರಸ್ವಾಮಿ ಭದ್ರಕಾಳಮ್ಮನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆ ಒಂದು ತಾಳೆಗರಿಯನ್ನು ನಾವು ಕೂಡ ಶ್ರವಣ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮಹಾಪುಣ್ಯ. ಈ ಒಂದು ಶ್ರವಣ ಮಾಡಬೇಕಾದ್ರೆ ನಮಗೆ ತುಂಬ ಅನುಭವಗಳು ಆಗಿರ್ತಕ್ಕಂಥದ್ದು. ಈಗ ಒಬ್ಬ ವ್ಯಕ್ತಿ ಬಂದು ಕೂರ್ತಾನೆ, ಆ ಕೂತು ಒಂದು ಪ್ರಶ್ನೆ ಹಾಕ್ತಾ, ಸ್ವಾಮಿ ನಮ್ಮ ಕುಟುಂಬ ಕೌಟುಂಬಿಕ ಪ್ರಶ್ನೆ ಅಂದಾಗ ಆ ಕೌಟುಂಬಿಕ ಪ್ರಶ್ನೆಯ ಬಗ್ಗೆ ಆ ಒಂದು ತಾಳೆಗರಿ ಒಳಗೆ ನಾವು ಎತ್ತಿ ನೋಡಿದಾಗ ಅಲ್ಲಿ ಯಾವುದು ಗರಿ ಬಂದಿರುತ್ತೋ ಅದೇ ಅವರ ಜೀವನ ಚರಿತ್ರೆಯನ್ನು ಹೇಳ್ತಕ್ಕಂಥದ್ದು. ಉದಾಹರಣೆ, ಒಬ್ಬರು ಕೌಟುಂಬಿಕ ಪ್ರಶ್ನೆಯನ್ನು ಹಾಕ್ತಾರೆ, ಅತಿಯಾದಂಥ ವಾಮಾಚಾರಿಕವಾಗಿ ಪ್ರಶ್ನೆ ಬಂದಂಥದ್ದು, ಮತ್ತು ಅವ್ರಿಗೆ ಯಾರಿಗೋ ಕೆಡುಕು ಮಾಡಿರ್ತಕ್ಕಂಥದ್ದು, ಕೆಡುಕು ಮಾಡಿರ್ತಕ್ಕಂಥವ್ರು ಒಂದು ಹುಣಸೆ ಮರಕ್ಕೆ ನೇಣಾಕಿಕೊಂಡು ತೀರೋಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಅವ್ರಿಗೆ ಇದ್ದದ್ದು ಇದ್ದಾಗೆ ಬರುತ್ತೆ. ಅವರು ಎದ್ದು ಕೈ ಮುಗಿದಂಥದ್ದು, ಹೌದು ಸ್ವಾಮಿ ಇಲ್ಲಿ ಪಕ್ಕ ನೂರಕ್ಕೆ ನೂರು ಹಾಗೆ ಬಂದಿದೆ, ಮುಂದೆ ಭವಿಷ್ಯದಲ್ಲಿ ಹೇಗೆ ಬದುಕ್ತಾನೆ ಆವತ್ತ, ಆ ಮನುಷ್ಯ ಹೇಗೆ ಬದುಕ್ತಾನೆ, ಹೇಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾನೆ, ಅಭಿವೃದ್ಧಿ ಆಗ್ತಾನ ಅಥವಾ ಹಾಳಾಗೋಗ್ತಾನೋ ಅಂತ ಎಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಡೀಟೇಲ್ಲಾಗಿ ತಿಳಿಸಿಕೊಡ್ತಕ್ಕಂಥ ಒಂದು ಮಹಾಗ್ರಂಥ ಈ ಒಂದು ತಾಳೆಗರಿ ಗ್ರಂಥವಾಗಿದೆ. ಹಾಗಾಗಿ ಅನೇಕ ಉದಾಹರಣೆಗಳನ್ನು ನಿಮಗೆ ನಾವು ನಮ್ಮ ವೀಕ್ಷಕರನ್ನ ಪರಿಚಯ ಮಾಡಿಸ ಮಾತಾಡಿಸೋದ್ರ ಮೂಲಕವಾಗಿ ನಾವು ನಿಮಗೆಲ್ಲರಿಗೂ ತಿಳಿ ಹೇಳಿದ್ದೀವಿ. ಇದು ತಾಳೆಗರಿಯ ಮಹಾ ವಿಶೇಷ. ಒಂದು ದೇವಸ್ಥಾನಗಳ ವಿಚಾರವಾಗಿರ್ಬೋದು, ಭೂಮಿಯಲ್ಲಿ ಅದಿಗೆ ಹೋಗಿರ್ತಕ್ಕಂಥ ದೇವಸ್ಥಾನಗಳ ವಿಚಾರಗಳನ್ನು ಹೇಳ್ಕೊಡುತ್ತೆ ಅಂತ ಉದಾಹರಣೆಗಳು ತುಂಬ ಇದ್ದಾವೆ. ಮನೆಯ ಮೂಡಣದಿಂದಿರಿಸಿ ಅದರ ಆಕಾರ ಬಂದು ದಿನ ಕಳೆದು ಆ ಆಕಾರ ವಿನಾಯಕಂಗೂಡೆ ಕುಲದೈವವೆಂದೆನಿಪ
ಹಾ
ಮೂರು ನಾಮಗಳಿಟ್ಟ ದೈವದೋಳ್ ತಮ್ಮ ಕುಲದೈವವೆಂದೆನಿಸಿ ಆ ದೈವವ ಮೂಡಣ ಬಾಗಿಲೋಳ್ ವರ ತೆಗೆಯಲು ಅದರ ವಿಕಾರದಿಂದ ಮನೆ ಗೃಹ ಒಡೆದಿದ್ದು ನೋಡ.
ಹಾ
ಯಾವ ವಿಚಾರದೋಳ್ ಆರೋಗ್ಯ ವ್ಯಾಪಾರ ವ್ಯವಹಾರ ವಿಚಾರದೋಳ್ ವ್ಯಸನಗೊಂಡಿಹುದು ನೋಡ. ವ್ಯಾಪಾರ ಉದ್ಯೋಗ ಏನು ಕೈ ಎತ್ತಾ ಇಲ್ಲ, ಅದು ಮನೆಯ ಮೂಡಣ ದಿಕ್ಕಿನೊಳ ಅಂದ್ರೆ ಮನೆ ಮುಂಭಾಗ,
ಹೌದು. ಹಾ, ಮುಂಬ
ಅರ್ಥ ಆಯ್ತಲ್ಲ?
ಹೌದು.
ಮುಂಭಾಗದಲ್ಲಿ ದೇವಿ ಸಿಕ್ಕಿದೆ ನಿಮ್ಗೆ ಅರ್ಥ ಆಗಿಲ್ಲ.
ಹಾ, ಹೌದ್ರಿ, ಬರೋಬರ್.
ಹೌದು. ಮನೆಯ ಮುಂಭಾಗ ಅಲ್ಲೇ ದೇವಿ ಸಿಕ್ಕಿದೆ.
ಬರೋಬರ್ ಐತ್ರಿ. ಹಾ.
ನಿಮಗೆ ಕನ್ನಡ ಓದಕ್ ಬರುತ್ತಾ?
ಅದೇ ಕಡೆ. ಹಾಂ.
ಓದಕ್ ಬರ್ತಾ ಇಲ್ಲ.
ಇಲ್ಲ.
ಮನೆಯ ಮುಂಗಡ ಪೂರ್ವಕ್ರಮದಿಂದ ಕೂಸಿಗೆ ದೊರಕಿದ್ದದು, ನಿಮ್ಮ ಮನೆ ಕೂಸು, ಅದೇ ನಿಮ್ಮ ಮನೆ ಜನಕ್ಕೆ ದೊರಕಿದ್ದು,
ಹಾ.
ಹಾಂ, ನನಗೆ ಸಿಕ್ಕಿದೆ.
ನಿನಗೆ ಸಿಕ್ಕಿದ್ದ, ಅರ್ಥ ಆಯ್ತಲ್ಲ?
ಹೌದು. ಹೌದು.
ಅಲ್ಲಿ ಆ ದೇವಿಗೆ ಕೋಪಗೊಂಡವಳಪ್ಪ, ಆ ದೇವಿ ಕೋಪಗೊಂಡವಳೆ. ಆ ಕೋಪಗೊಂಡಂತಹ ದೇವಿ ಇದ್ದಂಥದ್ದು ಆ ಮನೆ ಮನೆಯೆಲ್ಲ ಕೆಡವಾಕ್ಬಿಟ್ರ.
ಹಾಂ, ಮನೆ ಹಳೆ ಮನೆ ತೆಗೆದು.
ಈಗ ಮತ್ತ ತಗ್ಗಿನ ಶೆಡ್ ಹಾಕಿ ಮತ್ತ ಆ ದೇವಿಗೆ ಪೂಜೆ ಮಾಡ್ತಾ ಇದ್ರು ಜಗಲಿ ಮಾಡಿ.
ಪೂಜೆ ಮಾಡ್ತಾ ಇದ್ದೀರಾ. ಆದ್ರೆ ಅವಳಿಗೆ ಪೂರ್ವಕ್ರಮದಿಂದ ಅನುಸರಿಸಿ ಮಾಡದ ಪೂಜಾ ವಿಚಾರದೋಳ್ ಅನ್ಯಕ್ರಮ,
ಅದು ಸರಿ ಆಗ್ತಾ ಇಲ್ಲ ಪೂಜೆ.
ಕ್ರಮ ಸರಿ ಬರ್ತಾ ಇಲ್ಲ,
ಹ್ಞೂ, ಅದಕ್ಕೇನು ಮಾಡೋದು?
ಕ್ರಮ ಸರಿ ಬರ್ತಾ ಇಲ್ಲ. ಹಾಗಾಗಿ ಆರೋಗ್ಯವೂ ವ್ಯತ್ಯಾಸ, ವ್ಯಾಪಾರ ವ್ಯವಹಾರಗಳೂ ವ್ಯತ್ಯಾಸ.
ಹಾಂ.
ಹ್ಞೂ,
ಹಾಂ.
ಅರ್ಥ ಆಯ್ತಾ?
ಆಯ್ತು.
ಹೌದು.
ಇದು ವಾಮಾಚಾರಕಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಅಲ್ಲ. ದ್ವೇಷ ಇದೆ, ಅಸೂಯೆ ಇದೆ ನಿಮ್ಮ ಮೇಲೆ ಅಷ್ಟೇ.
ಹ್ಞೂ
ಇದು ದೇವಿಗೆ ಸಂಬಂಧಪಟ್ಟಾದಂಥ ವಿಚಾರ.
ಹಾಂ.
ಹ್ಞೂ ಆ ದೇವಿಗೆ ಏನು ಮಾಡೋದು ಹೇಳ್ರಿ?
ಅದಕ್ಕೆ ಹೇಳುವ ಈಗ ನಿಮ್ಮ ಈ ಈ ಒಂದು ಇಲ್ಲಿ ಬಂತಲ್ಲಪ್ಪ,
ನಾವು ಹ್ಞೂ
ಹಾಂ.
ಇದೆಲ್ಲ ನಿಮಗೆ ಕರೆಕ್ಟ್ ಇದೆಯಾ? ತಾಳೆಗರಿಯ ಪ್ರಶ್ನೆ
ಹಾಂ, ಬರೋಬ್ಬರ ಇದೆ.
ನೂರಕ್ಕೆ ನೂರು ಸರಿಯಾಗಿದೆಯಾ?
ಹಾಂ, ಆ ದೇವಿ ಸಿಕ್ಕಾಗ ನಾವು ಪೂಜೆ ಅದು ಮಾಡಿ ಅದು ಚಲೋ ತಾವು ಪೂಜೆ ಅದು ಜಗಲಿ ಮಾಡಿ ಪೂಜೆ ಮಾಡ್ತಂದ್ರೆ.
ಅಂದರೂ ನಮಗೆ ಸರಿ ಅನ್ಸೆ ಆಗಿಲ್ಲ.
ಸರಿಯಾಗಿಲ್ಲ, ಕರೆಕ್ಟಾ? ಎಸ್. ದೇವಿ ಸಿಕ್ಕಿದ್ರೆ ಒಳ್ಳೇದಾಗ್ಬೇಕು ಲೆಕ್ಕ,
ಹಾಂ, ಒಳ್ಳೇದು
ಹಾಂ,
ಆದ್ರೆ ಅದು ಒಳ್ಳೇದಾಗಿಲ್ಲ ನಿಮ್ಗೆ.
ಆಗಿಲ್ಲ.
ಒಳ್ಳೇದಾಗಿ.
ಒಂದು ವ್ಯವಹಾರ ಏನಾರು ಮಾಡ್ಬೇಕಂದ್ರೆ ಏನಾರು ದಿಗ್ಗಾಗಿ ಅದು ಮುಗೀತಿತ್ತು.
ಹೌದಾ?
ಹಾಂ
ಇದು ಕಾರಣ ಏನು ಗೊತ್ತಾ? ಆ ದೇವಿ ನಿಮಗೆ ದೊರಕುತ್ತಲ್ಲ, ಆ ದೊರಕಿದಂತಹ ಸಂದರ್ಭದಲ್ಲಿ ಆ ದೇವಿಗೆ ಪುಣ್ಯಹಾದಿಗಳನ್ನ ಮಾಡಿಸ್ಬೇಕಾಗಿತ್ತು.
ಹಾಂ ಮಾಡಿಸಿದೇನೆ ರೀ.
ಪುಣ್ಯಹಾದಿಗಳನ್ನು ಮಾಡಿಸಿ, ಹಾಗಲಕಾಯಿ ಪುಣ್ಯಹಾದಿಗಳನ್ನು ಮಾಡಿಸಿ, ಚಕ್ರಸ್ಥಾಪನೆ ಮಾಡಿಸಿ, ಅವಳಿಗೆ ಆದಂತಹ ಒಂದು ಸ್ಥಾನಮಾನಗಳನ್ನು ದೊರಕಿಸಿಕೊಡ್ಬೇಕಾಯಿತು.
ಹಾಂ
ಮಟ್ಟು ಮೈಲಿಗೆ ಅವಳಿಗೆ ಆಗಿ ಬರ್ತಾ ಇಲ್ಲ.
ಹಾಂ
ಇದು ನಿಮ್ಗೆ ಆರೋಗ್ಯದಲ್ಲೂ ತೊಂದರೆ, ವ್ಯಾಪಾರ ವ್ಯವಹಾರಗಳು ತೊಂದರೆ, ಕಟ್ಟಿದ ಮನೆ ಕೆಡವೆ ಹಾಕಿದಿರಿ,
ಹ್ಞೂ
ಆ ಕೆಡವಿದಿಂದಾನೇ ಪೂಜಾರಿ ನಮಗೆ ಶನಿ
ನಮ್ಗೆ ಅಲ್ಲಿಂದ ಕ
ಶನಿ ಶುರುವಾಯಿತು.
ಗಂಟೆ.
ಹ್ಞೂ ಇನ್ನೂ ತನಕ ಬರೋದಿಲ್ಲ
ಇನ್ನೂ ತನಕ ನನ್ನ ಮದುವೆ ಆಗಿ ಇನ್ನೂ ತನಕ ನೆಮ್ಮದಿ ಇಲ್ಲ ರೀ ಪೂಜಾರಿ.
ಇಲ್ರಿ, ಹಂಗಾಗಿ.
ಮನೆಯ ಮೂಡಣದಿಂದಿರಿಸುವುದು ಅದರ ವಿಧಾನದಿಂದ ಬಂದು ದಿನದ ಕೂಸಿಗೆ ದೊರಕಿಹುದು.
ಹ್ಞೂ.
ಅಂದ್ರೆ ನಿಮ್ಮ ದೈವ ನಿಮಗೆ ದೊರಕಿದ್ರೂ ಸಹ, ದೇವಿ ದೊರಕಿದ್ರೂ ಸಹ ಅದನ್ನ ಅನುಸರಣೆ ಮಾಡುವಂಥ ವಿಧಾನ ನಿಮಗೆ ಗೊತ್ತಿಲ್ಲದೆ ಮನೆ ಹಾಳು ಮಾಡ್ಕೊಂಡಿದ್ದೀರಾ ನಿಮ್ಮಿಂದ.
ಹಾಂ ಹಾಂ ಹಾಂ.
ಹ್ಞೂ, ಹಂಗಾಗಿ.
ನಾವು ಮೂಡ್ಲಿಯಿಂದ ಬಂದಿದ್ದೀವಿ. ಪೂ ಇಲ್ಲಿ ಬಂದಾಗ ಪೂಜಾರವರು ಅದನ್ನ ನೋಡಿ ಬಂದಿದ್ದೀವಿ. ಇಲ್ಲಿ ಬಂದಾಗ ಅದನ್ನ ನಮ್ ನಡೆದಿದ್ದೇನು ಅದು ಕರೆಕ್ಟಾಗಿ ಹೇಳಿದ್ರು ಅವರು. ಹಾಗಾಗಿ ಬಂದಿದ್ವಿ. ಹಾಂ, ಅನ್ಕೊಂಡಿದ್ದೆ, ಗುರುಗಳು ಹೇಳಿದ್ರು. ಹಾಂ, ಹೌದು, ಅದೇ ಹೇಳಿದ್ರು.
ಅದನ್ನೇ ಹೇಳಿದ್ರು. ಅದು ನಾವು ಏನು ಹೇಳಬೇಕಾಗಿದ್ದು ಅದನ್ನೇ ಅವರು ಬಿಡಿಸಿ ಹೇಳ್ಬಿಟ್ರು.
ಈ ಪವಿತ್ರ ತಾಳಗಿರಿ ಶಾಸ್ತ್ರವನ್ನು ಶ್ರೀ ರೇಣುಕಾ ಗುರೂಜಿ ಅವರು ಸುಮಾರು ವರ್ಷಗಳಿಂದ ಹೇಳುತ್ತಾ ಬಂದಿದ್ದಾರೆ. ಇದರಿಂದ ಸಾವಿರಾರು ಜನರು ತಮ್ಮ ಜೀವನದಲ್ಲಿ ಹಿಂದೆ ನಡೆದಿರುವ ಹಾಗೂ ಮುಂದೆ ನಡೆಯಬಹುದಾದಂತಹ ಸಮಸ್ಯೆಗಳನ್ನು ತಿಳಿದುಕೊಂಡು ಆ ಸಮಸ್ಯೆಗೆ ತಾಳಗಿರಿ ಶಾಸ್ತ್ರ ತಿಳಿಸಿದ ಪರಿಹಾರವನ್ನು ಮಾಡಿಕೊಂಡು ಇಂದು ಸುಖವಾದ ಜೀವನ ನಡೆಸುತ್ತಿದ್ದಾರೆ.
ನೀವು ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಈ ತಾಳಗಿರಿ ಶಾಸ್ತ್ರದಲ್ಲಿ ತೋರಿಸುತ್ತದೆ ಹಾಗೂ ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ಈ ತಾಳಗಿರಿ ಶಾಸ್ತ್ರದಲ್ಲಿ ಖಚಿತವಾಗಿ ತಿಳಿಸುತ್ತಾರೆ.
ನಮ್ಮ ಹೆಸರು ಸಂತೋಷ. ನಾವು ಮೂಡಲಗಿಯಿಂದ ಬಂದೀವಿ. ನಾವು ಏನು ಅನ್ಕೊಂಡು ಬಂದಿದ್ದೇವೆ, ಗುರುಗಳು ಅದೇ ಹೇಳ್ತಾರೆ ಮತ್ತು ಅದಕ್ಕೆ ಪರಿಹಾರ ಕೊಡ್ತಾರೆ. ಪರಿಹಾರ ಒಳ್ಳೇದು ಅನಿಸ್ತದೆ. ಯಾವುದು ನಾವು ಮನಸ್ಸಲ್ಲಿ ಅನ್ಕೋತಿದ್ದೋ ಅದೇ ಬರ್ತದೆ. ಆಯಿತು, ಖುಷಿ ಆಗ್ತದೆ.
ವೀರಭದ್ರ ಸ್ವಾಮಿಯ ಇರೋದ್ರಿಂದ ನಿಮಗೆ ಚೆನ್ನಾಗಿ ಎದ್ದೇಳುತ್ತೆ ಪ್ರಶ್ನೆ, ಚಿಂತೆ ಮಾಡೋಂಗಿಲ್ಲ. ಒಂಬತ್ತು ದಿನ ಹೂಡುವುದು ಪಂಚಮದಲ್ಲಿ ನಿರ್ದೇಶಿಸುವುದು. ಅಪ್ಪ, ಭವದೊಳಗೆ ಹುಟ್ಟಿದ ಬೀಜಂ ಸುಖವನ್ನೇ ಕಾಣುವುದೇ ಕಷ್ಟಗಳ ಸರಮಾಲೆಯ ಕೊರಳೊಳು ಎಣಿಸಿ ಸದಾಕಾಲ ಅನು ದಿನ ಹಗಲು ಇರುಳು ಎನ್ನದೆ ವಿಜಯ ಧೂಪವ ನಿಕ್ಕಲು ಬಯಸಿದ ನಾನಾ ಜನ ಸನ್ಮಣೆಯ ಎಣಿಸಿ ಭವದೊಳಗೆ ವಿಶಾಲ ವೃಕ್ಷವೆಂದೆನಿಪ ಮನವಂ ಗೂಡಿ ತಾ ಉಂಡು ಪರರಿಗಿಟ್ಟು ತನ್ನವರಿಂದ ತನಗೆ ದ್ರೋಹವ ಬಗೆದಿರ್ಪರು ನೋಡ. ಲಕ್ಷ್ಮಿ ವಿಚಾರದೊಳ್ ವ್ಯಸನಗೊಂಡು ದ್ರವ್ಯಹಾನಿ, ಭೂ ಸ್ತ್ರೀ ವಿಚಾರದೊಳ್ ವ್ಯಸನಗೊಂಡಿಹುದು. ಮೂರನೇ ಲೈನು. ಸಂಸಾರದೊಳ್ ಒಡಂಬಟ್ಟು ಪೂರ್ವ ಪಶ್ಚಿಮ ಎಂದೆನಿಪ ಮನ ಇರ್ಪುದು ನೋಡ. ಅಪ್ಪ, ಇದು ಎಸ್ ಆರ್ ನೋ ನೀನು ಹೇಳ್ಬೇಕು ಆಮೇಲೆ ಶಿವಶಂಕರಪ್ಪರೇ. ಪೂರ್ವ ಪಶ್ಚಿಮ ಪೂರ್ವ ಪಶ್ಚಿಮ ಎಂಬ ಮನ ಇರ್ಪುದು ನೋಡ, ಸಂಸಾರ ಅನ್ನತ್ತೆ. ಅರ್ಥ ಆಯ್ತಲ್ಲ? ಅಂದ್ರೆ ಅದು ಹೇಳ್ತೀನಿ ಆಮೇಲೆ. ನಂತರ ಅರಳಿ ಮರಳ ಮ ಅರಳಿ ಮರದ ಆಕಾರದೋಳ್ ಬೆಳೆದು ಮುಂದೆ ದಾರಿ ಕಾಣದೆ ಬೆಟ್ಟವ ಕಂಡು ಬೆಟ್ಟವ ಕಾಣುವುದು ನೀರಾಗಿ ಹರಿಯುವುದು, ಬೆಟ್ಟವ ಕಾಣುವುದು ನೀರಾಗಿ ಹರಿಯುವುದು.
ಓಂ ನಮ ಶಿವಾಯ ನಮಃ. ನಮ್ಮ ಕುಲದೇವರಾದ ವೀರಭದ್ರ ಸ್ವಾಮಿ ಸ್ಥಾನ ಇದು. ಈ ಸ್ಥಾನಕ್ಕೆ ನಾನು ಏನು ಅಂದ್ಕೊಂಡು ಬಂದಿದ್ದೀನಿ ಅದು ಅವರು ಸ್ವಾಮಿಗಳು ಗುರೂಜಿಗಳು ಹೇಳಿರೋದು ಸತ್ಯ. ಒಂದು ಚೂರು ಬಿಡದೇನೆ ನನ್ನ ಜೀವನ, ನನ್ನ ಎಲ್ಲಿ ಏನು ಬಂದೆ, ಏನು ನಡವಳಿಕೆ, ಮುಂದೆ ನಾನು ಏನು ಮಾಡಬೇಕು, ಅವರು ಸತ್ಯ ಸತ್ಯದಿಂದ ತಾಳೆಗರಿಯಿಂದ ನನಗೆ ತಿಳಿಸ್ಕೊಟ್ಟಿದ್ದಾರೆ.
ಮುಂದೆ ಇಲ್ಲಿ ಏನು ಸೇವೆ ಮಾಡಬೇಕು, ಆ ತಾಯಿ ನಮ್ಮ ಆಶೀರ್ವಾದ, ಗುರುಗಳ ಆಶೀರ್ವಾದ, ನಮ್ಮ ಮನೆ ದೇವರ ಆಶೀರ್ವಾದದಿಂದ ಇಲ್ಲಿ ನಾನು ಸೇವೆ ಮಾಡೋ ಭಾಗ್ಯ ಸದಾ ಕಲ್ಪ ಕಲ್ಪಿಸ್ಕೊಡ್ಲಿ ಆ ತಾಯಿ ನಾನು, ಗುರುಗಳನ್ನು ಕಲ್ಪಿಸ್ಕೊಡ್ಲಿ. ನನ್ನ ಜೀವನದಲ್ಲಿ ನಾನು ಬೇಕಾದಷ್ಟು ಸುತ್ತಿದ್ದೀನಿ. ನನ್ನ ದೈವಿಕ ದೈವಿಶಕ್ತಿ ವಿಚಾರ, ನನ್ನ ಕಾರ್ಯಕ್ರಮಗಳು, ನನ್ನ ಕೆಲಸದ ಕಾರ್ಯಕ್ರಮಗಳು ಎಲ್ಲ ಸಂಪೂರ್ಣವಾಗಿ ಗುರೂಜಿಗಳು ನನ್ನ ತಿಳುವಳಿಕೆ ಕೊಟ್ಟರು, ಸತ್ಯನ ನನಗೆ ತಿಳಿಸ್ಕೊಟ್ರು, ನನ್ನ ಧರ್ಮನ ತಿಳಿಸ್ಕೊಟ್ರು. ಭಾಳ ಸತ್ಯದಿಂದ ತಾಳೆಗರಿ ವಿಚಾರದಿಂದ ನಮ್ಗೆ ಅತ್ಯ ಅತ್ಯಮೂಲ್ಯವಾದ ವಿಚಾರನ ತಿಳಿಸ್ಕೊಟ್ರು ನನಗೆ. ಯಾವುದೂ ಇಲ್ಲಿ ಏನೂ ಅಪೇಕ್ಷೆ ಇಲ್ಲದೆ ತಾಯಿ ನಮ್ಮ ಆಶೀರ್ವಾದದಿಂದ ಗುರೂಜಿಗಳು, ಸನ್ಮಾನ್ಯ ರೇಣುಕಾ ಗುರೂಜಿಗಳು ನನಗೆ ತಿಳಿಸ್ಕೊಟ್ಟಿದ್ದಾರೆ. ಮುಂದೆ ಇಲ್ಲಿ ನಾನು ಏನು ಸೇವೆ ಮಾಡಬೇಕು ಅನ್ನೋದು ಆ ತಾಯಿ ಇಚ್ಛೆ, ಆ ಪರಮಾತ್ಮ ನಮ್ಮ ಮನೆ ದೇವರ ಇಚ್ಛೆ. ತಾಳೆ ತಾಳೆಗರಿ ಬಗ್ಗೆ ಸುಸೂತ್ರವಾಗಿದೆ. ನಾನು ತುಂಬ ತುಂಬ ಲೋಕ ಸುತ್ತಿದ್ದೀನಿ. ಲೋಕ ಸುತ್ತಿ ಆ ತಾಳೆಗರಿನಲ್ಲಿ ಅವರ ಸ್ವಾಮಿ ಅವರ ಗುರೂಜಿಗಳು ತಿಳಿಸಿರೋದು ಪಿನ್ ಟು ಪಿನ್ ಸರಿ ಇದೆ, ಕರೆಕ್ಟಾಗಿ ತಿಳಿಸಿದ್ದಾರೆ, ಯಾವ ತೊಂದರೆನೂ ಇಲ್ಲ. ಏನು ನನ್ಗೆ ಸಮಸ್ಯೆ ಇತ್ತು, ಏನು ಅನ್ಕೊಂಡು ಬಂದಿದ್ದೆ ಅವ್ರು ಆಲ್ರೆಡಿ ತಿಳಿಸ್ಕೊಟ್ಟಿದ್ದಾರೆ, ಪರಿಹಾರವನ್ನು ತಿಳಿಸಿದ್ದಾರೆ. ಬಹಳ ಸಂತೋಷ, ಬಹಳ ಹೆಮ್ಮೆ, ಹೆಮ್ಮೆ ಅಂದ್ರೆ ಹೆಮ್ಮೆ, ಅತ್ಯ ಅತ್ಯಮೂಲ್ಯವಾದ ಹೆಮ್ಮೆ, ಅತ್ಯಮೂಲ್ಯವಾದ ಸಂತೋಷವಾಗಿದೆ. ಹತ್ತು ಜನ ಅಲ್ಲ, ಎಷ್ಟು ಜನ ಕ ಎಷ್ಟು ಜನ ಕರ್ಕೊಂಬರ್ತೀನೋ ಏನ್ ಮಾಡ್ತೀನೋ ನನ್ ನನ್ನ ಶಕ್ತಿ ತಾಯಿ ನಮ್ಮ ಆಶೀರ್ವಾದ, ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ಆಶೀರ್ವಾದ, ಭದ್ರಕಾಳಿ ಅಮ್ಮನ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ.
ದೈವ ಕ್ಷಣಕ್ಕೊಮ್ಮೆ ದಿನಕ್ಕೊಮ್ಮೆ ಬಂದು ಹೋಗಿರ್ಪುದು, ಆದರೂ ತಾನೇನೆಂಬುದ ತೋರ್ಪಟವಾಗದು.
ಸತ್ಯ ದೈವಶಕ್ತಿ ನಂಬಿರೋದು ನಾನು ಸತ್ಯ ಸತ್ಯ.
ಸತ್ಯ.
ನಾನು ಯಾರಿಗೂ ಹೇಳಲ್ಲ,
<laughs> ಇಲ್ಲಿ ಬಂತಲ್ಲ, ಕ್ಷಣಕ್ಕೊಮ್ಮೆ ದಿನಕ್ಕೊಮ್ಮೆ ಬಂದು ತಾನೇನೆಂಬುದ ತಾನರಿಯದು.
ನಾನು ಯಾರಿಗೂ ಹೇಳೋದೇ ಇಲ್ಲ.
ಹೌದಾ?
ತಾಯಿ ನಮ್ಮನ ಆಶೀರ್ವಾದ ಇರೋ, ಆ ಪರಮಾತ್ಮ ಮನೆಯ ಗುರುದೇವರು, ತಾಯಿ ನಮ್ಮ ಆಶೀರ್ವಾದ ಇರೋದು ಸತ್ಯ. ಚಿಕ್ಕ ಹುಡುಗನಿಂದ ಸತ್ಯ.
ಸತ್ಯ. ಹೌದಾ? ಬಾಲ್ಯದಿಂದೊಡಗೂಡಿ ಶಿಶು ಐದು ವರ್ಷ. ಸ್ವಾಮಿ, ನಿಮ್ಗೇನಾದ್ರು ಓದಕ್ಕೆ ಬಂದ್ಬಿಟ್ರೆ ನಾನು ಕನ್ನಡ ನೀವು ನಿಮಗೆ ತೋರಿಸ್ಬಿಡ್ತೀನಿ ನೋಡ್ರಿ.
ಇಲ್ಲ
ಐದು ತಿಂಗಳು ಐದು ವರ್ಷದ ಕೂಸಂಗೆ, ಐದು ವರ್ಷ ಐದು ತಿಂಗಳ ಕೂಸಿಗೆ ನಿಮಗೆ ಪ್ರಾಪ್ತಿಯಾಗಿರ್ತಕ್ಕಂಥದ್ದು ದೈವ ಪ್ರಶ್ನೆ, ದೈವದ ವಿಚಾರ. ಇಲ್ಲಿ ನೋಡಿ ಕಾಣುತ್ತೆ ಹಳೆಗನ್ನಡದ ಐದು ಕಾಣಿಸ್ತಾ ಆಯ್ತಾ
ಹ್ಞೂ
ನೋಡಿ, ಹಳೆಗನ್ನಡದ ಐದು, ಐದು ತಿಂಗಳು ಐದು ವರ್ಷದ ಕೂಸಿಂಗೆ ನಾಮದೇವಿ ಎಂಬ ಪಿಡಿಯಲ್, ನಾಮದೇವಿ ದೇವತೆ ಪಿಡಿಯಲ್.
ಹ್ಞೂ ಹ್ಞೂ
ನೀವು ಇಲ್ಲಿ ಅರ್ಥ ಇಷ್ಟೇ, ಭವದೊಳಗೆ ಹುಟ್ಟಿದ ಬೀಜಂ, ತಾವು ಭವದೊಳಗೆ ಕಾರಣಕ್ಕೆ ಹುಟ್ಟಿದ್ರಿ, ಎಮ್ಮರವಾಗಿ ಬೆಳೆದು ಹೆಸರನ್ನು ಸಂಪಾದನೆ ಮಾಡಿ ಮಾಡಬೇಕು ಅನ್ನೋ ಒಂದು ವಿಚಾರದೊಳಗೆ ತಾವು ಹಗಲು ರಾತ್ರಿ ಎನ್ನದೇ ದುಡಿದ್ರಿ ಅಂತ ಇದರ ಅರ್ಥ.
ಸತ್ಯ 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 ಸತ್ಯ.
ನಿಮ್ಗೆ ಅರ್ಥ ಆಯ್ತಾ ನಾನು ಓದಿದ್ದು? ಅದೆಲ್ಲ ನಿಮಗೆ ಕ್ಲಿಯರಾ? ಬಿಡಿಸಿ ಹೇಳ್ಬೇಕಾ? ಬಿಡಿಸಿ ಹೇಳೋದು ಬೇಡ ತಾನೆ?
ಇವಾಗ ಹೇಳ್ತಾ ಇರೋದೆಲ್ಲ ಅರ್ಥ ಆಗ್ತಾ ಇದೆ.
ಈ ಹಳೆಗನ್ನಡ ಓದಿದ್ದು ಅರ್ಥ ಆಗ್ಲಿಲ್ಲ,
ಅಲ್ಲ, ಫಸ್ಟ್ ಓದಿದ್ದೆಲ್ಲ ಗೊತ್ತಾಗಿಲ್ಲ, ಇವಾಗ ಹೇಳ್ತಾ ಇರೋದೆಲ್ಲ ಸತ್ಯ ಇದೆ.
ಅರ್ಥ ಆಗಿಲ್ಲ ನೋಡಿ. ಅದು ಹಗಲು ಇರುಳೆನ್ನದೇ ದುಡಿದಂಥ ವ್ಯಕ್ತಿ ನೀವು.
ಸತ್ಯನೇ,
ವಿಜಯಧೂಪವನ್ನಿಕ್ಕೋದಕ್ಕೋಸ್ಕರ ವಿಜಯವನ್ನು ಸಾಧಿಸಬೇಕು, ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ದೊಡ್ಡ ವಿಚಾರದೊಳಗಿರಬೇಕು, ನಾನಾ ಜನ ನನ್ನ ಕೈ ಕೆಳಗೆ ಬಿಟ್ಟರೆ ಬೇರೆ ಕೈ ಮುಂಬಾಕೋಯಿ ನಾನು ಕೈ ಮುಗಿದು ನಿಲ್ಲಬಾರದು.
ಸತ್ಯ ಸತ್ಯ. ಆರು ಆರುನೂರು ಜನ ಇದ್ರು ನನ್ನ ಹತ್ರ.
ಹೌದಾ?
ಸತ್ಯ
ಎಮ್ಮರ ಅಂದ್ರೆ ಅದೇ, ಅರಳಿ ಮರದಾಕಾರದಲ್ಲಿ ತಾನುಂಡು ಪರರಿಗಿಟ್ಟು. ಏನದ್ರ ಅರ್ಥ? ದೊಡ್ಡ ಆಲದ ಮರದಂಗೆ ಬೆಳೆದದ್ದು ತಾನೂ ಊಟ ಮಾಡಿ ಅವ್ರಿಗೂ ಊಟ ಹಾಕಿದಂಥದ್ದು ನೀವು ಕೈ.
ಸತ್ಯ ಸತ್ಯ. ಆರುನೂರು ಜನ ಇದ್ರು.
ಹೌದಾ? ತಾನುಂಡು ಪರರಿಗಿಟ್ಟು, ಆದರೆ ಉಂಡವರೇ ಮೋಸ ಮಾಡ್ತಾರೆ.
ಸತ್ಯ
ತಾನುಂಡು ತನ್ನ ತನ್ನವರೇ ತನಗೆ ದ್ರೋಹವ ಬಗೆದಿರ್ಪರೋ ನೋಡ, ತನ್ನ ಅನ್ನವನ್ನುಂಡು ತನಗೆ ದ್ರೋಹವ ಬಗೆದಿರ್ಪರೋ ನೋಡ.
ಸತ್ಯ
ಇಲ್ಲಿ ನೀವು ಮೋಸ ಆಗಿರೋದು. ಆಮೇಲೆ ಸ್ತ್ರೀ ವ್ಯಸನಗೊಂಡು ಲಕ್ಷ್ಮಿ ವಿಚಾರ, ಹೆಣ್ಣು ಒನ್ನು ಮಣ್ಣು, ಈ ಮೂರು ವಿಚಾರದಲ್ಲೂ ಮೋಸ ಆಗಿದ್ದೀರ ಬುದ್ಧಿ.
ಸತ್ಯ
ಇದನ್ನ ದೈವದೊಳಗೆ ಸಾಧನೆನೂ ಕೂಡ ಮಾಡ್ಕೊಂಬಂದಿದ್ದೀರ.
ಸತ್ಯ
ತಾನೇನು ಎಂತು ಏನು. ಆಮೇಲೆ ಇದರಿಂದ ಕೆಲವು ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂತಹ ಮಹಾಶಕ್ತಿಯು ಕೂಡ ತಮಗಿದೆ.
ಸತ್ಯ.
ದೈವದೋಳು ಎಲ್ಲೂ ಹೇಳ್ಕೊಳಲ್ಲ, ಎಲ್ಲೂ ಮುಂದೆ ತರಿಸಲ್ಲ.
ಇಲ್ಲ, ಸತ್ಯ ಸತ್ಯ. ಇಲ್ಲ,
ಇವತ್ತು ಈ ಕ್ಷಣಕ್ಕೂ ನಮ್ಮಂತರ ಕರೆದ್ರೆ ದೈವ ಅದು ಶರೀರದಿಂದ ಹೊರಗೆ ಬಂದೇ ಬರುತ್ತೆ, ನಾಲ್ಕು ನುಡಿ ಹೇಳೇ ಹೇಳುತ್ತೆ.
ಸತ್ಯ.
ಹೌದಾ? ಹಾಗಾಗಿ ತಾವು ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗಲ್ಲ, ಎಡಗೈ ಕೊಟ್ಟದ್ದು ಬಲಗೈ ಗೊತ್ತಾಗಲ್ಲ.
ಸತ್ಯವಾದ ಸತ್ಯವಾದ ಮಾತು.
ನಿಮ್ಮವ್ರು ನಿಮಗೆ ಮೋಸ ಮಾಡಿದಾರಯ್ಯ, ಎಚ್ಚರಿಕೆ, ಹುಷಾರು.
ಈಗಲೂ ನಾನು ಇಲ್ಲಿ ಬಂದಿದ್ದು
ದೈವದ ವಿಚಾರ ಅದು
ದೈವ ವಿಚಾರ ಏನೋ ಮಾಡಬೇಕಂತಲೇ ಬಂದಿದ್ದು.
ಮಾಡಬೇಡಿ.
ಇಲ್ಲೇ ಮಾಡ್ತೀನಿ, ಇಲ್ಲಿನೂ ಮಾಡ್ತೀನಿ. ಮೂರು ಜಾಗ ಆಯ್ಕೆ ಮಾಡಿದ್ದೀನಿ, ಮಾಡಲೇಬೇಕಂತ ತೀರ್ಮಾನ ಆಗಿದ್ದೀನಿ. ತಾಯಿ ನಮ್ಮನ್ನು ಕೊಟ್ಟಿದ್ದಾಳೆ, ಅದು ಯಾವ ಥರ ನಡಿಬೇಕಂತ ತಿಳ್ಕೊಳ್ಳೇಬೇಕು ಅಂತ ಬಂದಿದ್ದೀನಿ.
ಇದೆಲ್ಲ ಕರೆಕ್ಟ್ ಉಂಟಪ್ಪ. ಆಯಿತು, ಶತ್ರುಗಳ ಹುಟ್ಟಡಗಿಸ್ಬೇಕು ನೀವು.
ನನ್ನ ಹೆಸರು ಗಿರೀಶ್ ಅಂತ, ಸೋಮಲಾಪುರದ ಬಂದಿದ್ದೀವಿ, ಗುಬ್ಬಿ ತಾಲೂಕು. ಇಲ್ಲಿ ತಾಳೆಗರಿಲಿ ನಾವೇನು ಅನ್ಕೊಂಡ್ ಬಂದಿರ್ತೀವಿ ಅದು ಆಸ್ it is ಹೇಳ್ತಾರೆ ಇಲ್ಲಿ. ಯಾಕೆಂದ್ರೆ ನಾವು ಹೇಳಕ್ ಮುಂಚೆನೆ ಅದನ್ನ ಪ್ರತ್ಯಕ್ಷ ಕಂಡಿರೋ ಥರ ಹೇಳ್ತಾರೆ. ಏನಾದ್ರು ಪ್ರಾಬ್ಲಮ್ ಇದ್ರೆ ಇಲ್ಲಿ ಬಂದು ಸಜೆಷನ್ ತಗೊಂಡು ಕ್ಲಿಯರ್ ಮಾಡ್ಕೋಬೋದು. ನಾವೇನು ಹೊಸ್ದಾಗಿ ಬಂದಿದ್ದೀವಿ ಇವತ್ತ, ನಮ್ಮ ಮನಸ್ಸಿಗೆ ತುಂಬಾ ನೆಮ್ಮದಿಯಾಗಿದೆ.
ತಾಳೆಗರಿ ಶಾಸ್ತ್ರ ಯಾವಾಗ ಯಾವಾಗ ಹೇಳ್ತೀರಾ?
ತಾಳೆಗರಿ ಶಾಸ್ತ್ರ ಅಂತಕ್ಕಂಥದ್ದು ವಿಶೇಷವಾದಂತಹ ದಿನಮಾನಗಳಲ್ಲಿ ಹೇಳುವಂಥದ್ದು. ಮಂಗಳವಾರ, ಅಮ್ಮನವರು ವಾರ, ಶುಕ್ರವಾರ ಹೇಳುವಂಥದ್ದು, ಶ್ರವಣ ಮಾಡುವಂಥದ್ದು. ಏನೆಲ್ಲ ಸಮಸ್ಯೆಗಳಿಗೆ ಮನುಷ್ಯ ಬಂದಿರಲಿ, ಆ ಮನುಷ್ಯನ ನಿಖರವಾದಂಥ ಸಮಸ್ಯೆ ಹೀಗೆ ಕಣಪ್ಪ, ನಿನ್ನ ಮನೆ ದೇವರು ಯಾ ಎಷ್ಟೋ ಜನ ಮನೆ ದೇವರುಗಳು ಗೊತ್ತಿರಲ್ಲ, ಮನೆ ದೇವರುಗಳನ್ನು ಕಳ್ಕೊಂಡಿರ್ತಾರೆ. ಆ ಮನೆ ದೇವರುಗಳನ್ನು ಗುರುತು ಮಾಡಿಕೊಟ್ಟಿರ್ತಕ್ಕಂಥದ್ದು, ಮತ್ತು ದೇವಾಲಯಗಳು ಒದಗಿ ಹೋಗಿರ್ತವೆ, ಆ ದೇವಾಲಯಗಳನ್ನು ಗುರುತು ಮಾಡಿಕೊಟ್ಟಿರ್ತಕ್ಕಂಥದ್ದು. ಸಮಸ್ಯೆ ನೂರಾರು ಪಂಡಿತರುಗಳನ್ನು ತಿರುಗಿ ಬಂದಿರ್ತಾರೆ, ಅವರಿಗೆ ಸಮಸ್ಯೆಯನ್ನು ಏನು ಅನ್ನೋದೇ ಗೊತ್ತಿರಲ್ಲ.
ಅಂಥ ಸಮಸ್ಯೆನ ಇಂಥದ್ದೇ ಪರ್ಫೆಕ್ಟ್ ನಿಂದ ಇಂಥದ್ದೇ ಸಮಸ್ಯೆ ಅಂತ ಹೇಳಿ ತಿಳಿಸಿ ಹೇಳಿಕೊಡುವಂತಹ ಒಂದು ಮಹಾಗ್ರಂಥ ಇದಾಗಿದೆ. ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಅದನ್ನು ಶ್ರವಣ ಮಾಡ್ತೀವಿ. ಯಾರಿಗೆಲ್ಲ ಏನೆಲ್ಲ ಸಮಸ್ಯೆಗಳಿದ್ದರೆ ಬಂದು ಕೂಡ ಆ ತಾಳೆಗರಿಯ ಒಂದು ಗ್ರಂಥದ ಒಂದು ಸೇವೆ ಮತ್ತು ಚರಿತ್ರೆಯನ್ನು ನಿಮ್ಮ ನಿಮ್ಮ ಚರಿತ್ರೆಗಳನ್ನು ತಿಳ್ಕೊಬೋದು. ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಕಾಳಿ ರುದ್ರಪೀಠದಲ್ಲಿ ಸುಮಾರು ನೂರು ವರ್ಷಗಳ ಹಳೆಯ ಹಿಡೀ ಮನುಕುಲಕ್ಕೆ ಒಳ್ಳೆಯದನ್ನು ಮಾಡುವ ಅತ್ಯಮೂಲ್ಯ ರತ್ನ ಅಂತಾನೆ ಕರೆಯಬಹುದಾದಂತಹ ಮನುಷ್ಯನ ಇಡೀ ಜೀವನ ಚರಿತ್ರೆಯನ್ನೇ ಬಿಚ್ಚಿಡುವಂತಹ ತಾಳಗಿರಿ ಶಾಸ್ತ್ರದ ಮಹತ್ವವನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ನೀವು ಕೂಡ ಒಮ್ಮೆ ಈ ಗಾಳಿ ರುದ್ರಪೀಠಕ್ಕೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.